ಇದ್ವಿ ಹಿಂಗಾಗತ್ತೇನಪ್ಪ, ನಾಳೆ ಬರ್ ನಾಳೆ ಬರ್ಬೇಕಲ್ಲಪ್ಪ.
ಹಿಂಗಾಗ್ಬಿಡ್ತು ಅಂತ ಅವ್ರಿಗೆ ಆ ಯೋಚನೆ. ಹ್ಮ್ ಕೇಳಿಸ್ಕೊಂಡ್ಬಿಡು.
ಆ ಮಾತು ಇವರು ಕೇಳ್ಬಿಡ್ತು.
ಹ್ಮ್ ಹ್ಮ್
ಕೇಳಿದ ತಕ್ಷಣ ಸ್ವಲ್ಪ ಸಮಾಧಾನ ಆಯಿತು. ಆದಮೇಲೆ ಎದ್ರು ಡೈರೆಕ್ಟ್ ಇದ್ದವರು, ಬೇಡ ನಾ ಶೂಟಿಂಗ್ ನಾಳೆ ಮಾಡ್ಕೊಂಡು, ಇಲ್ಲ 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 ಆ ಮಾತು ಕೇಳ್ಬಿಡ್ತು ಅವ್ರಿಗೆ.
ಹ್ಮ್ ಹ್ಮ್ ನೋಡಿ ಎಷ್ಟು ಸೂಕ್ಷ್ಮವಾಗಿದ್ದಾರೆ.
ಆ ತಕ್ಷಣ ಶೂಟಿಂಗ್ ಶುರು ಮಾಡಿ ಮಾಡಿ ಅವನು ಇಲ್ಲ ಅಣ್ಣ ಬೇಡ ಬೇಡ, ಇಲ್ಲ ಇಲ್ಲ ಪರವಾಗಿಲ್ಲ ಇಲ್ಲ, ಮುಗಿಸ್ಬಿಡೋಣ.
ಇವತ್ತು ಯಾರಿದ್ದಾರೆ ಸರ್?
ಇವತ್ತು ಯಾರಾಗಿ ಯಾರು ಮಾಡ್ತಾರೆ, ಯಾರು ಮಾಡ್ತಾರೆ ಹೇಳಿ ನೋಡೋಣ.
ಯಾರೂ ಇಲ್ಲ, ಯಾರು ಸಾಧ್ಯನೇ ಇಲ್ಲ.
ಇದು ಕಣ್ಣಾರ ಕಿವಿಯಾರ ನೋಡಿ ನಡೆದಿದ್ದ ಘಟನೆ ಇವೆಲ್ಲ.
ಖಂಡಿತವಾಗಿ. ಹ್ಮ್
ಹಾಗೆ ಶೂಟ್ ಮುಗಿಸ್ಕೊಂಡು ಮನೆಗೆ ಬರ್ತಾರೆ. ಬಂದು ಜಂಪ್ ಬಂದು ಮಲಿಕೋತಾರೆ. ನಮ್ಮ ಅಕ್ಕ ಬೈತಾಳೆ ಕರೆದ್ಬಿಟ್ಟು, ಯಾಕೆ ಹಿಂಗಾಗಕ್ಕೆ ಬರುತ್ತೆ.
ಯಾಕೆ ಬೇಕಾಗಿತ್ತು ಅಂತ.
ಅವ್ರು ಪುನಃ ಬೆಳಗ್ಗೆ ಡೈರೆಕ್ಟರ್ ಪ್ರೊಡ್ಯೂಸರ್, ಏನ್ರಿ ನೀವು ಮನುಷ್ಯರಲ್ಲಿ ಬೇಡ್ರಿ ನೀವೆಲ್ಲ, ರಾಜ್ಕುಮಾರ್ ಜೊತೆ ತಾನೇ ಸಿನಿಮಾ ಮಾಡ್ತಾ ಇದ್ರಿ, ಅದಾವ ಇದಾದ್ರೆ ಏನ್ರಿ ಮಾಡೋಕ್ಕಾಗುತ್ತೆ?
ಹ್ಮ್ ಇಂಥ ಸಂದರ್ಭದಲ್ಲಿ ಮಾಡಿದ್ರು. ಹೌದು.
ಇಲ್ಲ ತಾಯಿ ಕ್ಷಮಿಸ್ಬಿಡಿ ತಾಯಿ, ಎರಡು ದಿವಸ ಶೂಟಿಂಗ್ ಮಾಡಿದಿಲ್ಲ, ಇನ್ನು ಬ್ರೇಕ್ ಮಾಡಿಬಿಟ್ಟಿದ್ದೀವಿ. ಹಾಗೆ ರಾಜ್ಕುಮಾರ್ ಕಾಯಕವೇ ಕೈಲಾಸ, ವರ್ಕ್ is worship, ಅದು ಅವ್ರ ಭಾವನೆ.
ಅದೇ ಅದು ಸಾಕು.
ಅದಕ್ಕೋಸ್ಕರ ಇವತ್ತು ರಾಜ್ಕುಮಾರ್ ಇಷ್ಟೊತ್ತಾದ್ರೂ ಇಷ್ಟು ವರ್ಷ ಆದ್ರೂ ಕೂಡ ಅವ್ರು ಸತ್ ಸ್ವರ್ಗ ಇದ್ರು ಕೂಡ ಯಾಕೆ ನೆನ್ಕೋತೇವೆ?
ಎಲ್ಲ ಜನಗಳ ಮನಸ್ಸಿನಲ್ಲಿದ್ದಾರೆ.
ಅಲ್ಲಿ ಇರೋದ್ರಿಂದ ಒಳ್ಳೆ ಗುಣಗಳನ್ನ, ಆ ಸರಳತೆ, ಸಜ್ಜನಿಕೆ ಅದನ್ನ ನೆನ್ಕೋತೀವಿ.
ಇದೇ ಕಾರಣ ಸರಳತೆ.
ಅದಕ್ಕೆ ರಾಜ್ಕುಮಾರ್ ಆಗಿರೋದು. ಎಲ್ಲರೂ ಯಾಕಾಗತ್ತೇನ್ರಿ?
ಸಾಧ್ಯ.
ಸಾಧ್ಯನೇ ಇಲ್ಲ.